ಕಂದ ಯಾಕ ಹಾಕತ್ತಿದ್ದೇವ ಮೌಲಕಕ್ಕ?
ಹಿರಿಯರು ಹೇಳ್ತಿದ್ದ ಮಾತು ಖರೆ ಐತ್ ತಂಗಿ.
ನಿನ್ನ ಯಾರು ಮತ್ತ ಹ್ಞೂ ಮಾಡಿದ್ರು?
ಹಾ, ಯಾರು ನೀನು ಮಾಡಿದ್ರ?
ನಾ ಹಿಂಗೆ ಕೇಳಿಂದ್ರ ಹೊಳ್ಳಿ.
ಏ ಬ್ಯಾಡ.
ಕಂದ ಹಾಕುದು ಬತ್ತು ಹೆಣ್ಣಿಗೆ ಸಂಬಂಧಪಟ್ಟದ.
ಹೌದು ಹೌದು ಹೌದು.
ಹೆಂಗ ಗೊತ್ತಮ್ಮ?
ಹೆಂಗ?
ಹಾ
ಹೆಂಗ?
ಏವಾ ಸೂರ್ಯನಾಗ ಏನಲ್ಲ ತಾಯಿ ನೀಡೇ ಯವ್ವ, ಏನಲ್ಲ ತಾಯಿ ನೀಡೇ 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 ಯವ್ವ, ನಿನಗೆ ಮಕ್ಕಳು ಚಂದ ಆಗ್ತವೆ ಯವ್ವ, ಒಂದ್ ರೊಟ್ಟಿ ನೀಡ ನಿನಗೆಲ್ಲ.
ಹಾ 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 ಬ್ಯಾಡ, ಒಟ್ಟು ಮುಂದಿನ ಸಾಕಿನ ಅಂದಾರೋ.
ಹೌದುವಾ.
ಗೌಳಗೆತ್ತಿ ಹೆಸರ ನೀ ಹೇಳೋ, ಏ ಸಿದ್ದು ಎಮ್ಮಿ ಕರಗಾಳೋ, ಏ ದೇಹಕ್ಕ ಬಂದ ಜೀವ ಗಂಡ ಅಂತ ಹೇಳಬ್ಯಾಡ ಸುಳ್ಳ ಸುಳ್ಳು.
ಜೀವದಂತಂದು ಹೇಳ ಬ್ಯಾಡ ಸುಳ ಸುಳ್ಳಾಗಿಯಗ ಗಾಗಿಯಗಾಗಿಯ ಆ. ಮತ್ತೇನಾಯ್ತು ತಂಗಿ?
ದೇಹ ಜೀವಕ ಲಗ್ನ ಆಗುವ
ಏನಾಯ್ತ್ರಿ?
ಏ ದೇವರ್ಯಾವ ಸಂಜೀವ ಅಪ್ಪ ಇವರಕ್ಕಿಂತ ಹೆಚ್ಚಿನಾವ. ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ ಹೆಚ್ಚಂಗಾಗತೈತ್ಯೋ ಜೀವ.
ಗಾಗಿಯಾಗ ಗಾಗಿಯಾಗ.
ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ ಹೆಚ್ಚಂಗಾಗತೈತ್ಯೋ ಜೀವ.
ಏ ಹೆಚ್ಚಾಗ ಸಂಜೀವಾಗಿಯಾಗ ಗಾಗಿಯಾಗ.
ಯಾವ ಕುದರಿ ಮ್ಯಾಲ ಮೆರವಣಿಗೆ ತಗದ
ಹೌದವ.
ಏಕರ
ಯಪ್ಪ, ಈ ಶರೀರ ಅನ್ನುವಂಥ ಹೆಂಡತಿ, ಜೀವಾತ್ಮ ಅನ್ನುವಂಥ ಗಂಡ, ಇವರಿಬ್ಬರು ಲಗ್ನ ಆದ ಬಳಕ ನಮ್ಮ ಬಹಿರಂಗದೊಳಗೆ ಏನ್ ಮಾಡ್ತಾರೋ, ಹುಡುಗ ಹುಡುಗಿ ಲಗ್ನ ಆತಂದ್ರ ಒಂದು ಕುದುರೆ ತರ್ತಾರೋ, ಕುದುರೆ ರಥಾರೆ ತರ್ತಾರೋ.
ಏನಾಯ್ತ್ರಿ? ಹೌದವ. ಏನಾಯ್ತು? ಏನ್ ಮಾಡ್ತಾರ ತಂಗಿ? ಹೌದ್ ಹೌದು.
ಅವಾಗ ಮೊದಲು ಎತ್ತಿನ ಮ್ಯಾಗ ತೆಗಿತಿದ್ರತ್ತ ಮೆರವಣಿಗೆ.
ಹೌದ್ ಹೌದು, ತೆಗಿತಿದ್ರಲ್ಲ.
ಹಾ, ಈಗೆಲ್ಲ ಕುದುರೆ ಹಂಗ ಹಿಂಗ ಬಂದಾವ.
ಹೌದು, ಭಾಳ ಬಂದವ್ರಿಗೆ
ಬಂದ
ಆ ಕುದುರೆ ಮ್ಯಾಲ ಮೆರವಣಿಗೆ ತೆಗಿತಾರ ಬಹಿರಂಗದಾಗ.
ತೆಗದಾರಲ್ರಿ. ಹೌದು
ಈ ಶರೀರ ಅನ್ನುವಂಥ ಅಂತರಂಗದೊಳಗ ಈ ಜೀವಾತ್ಮ ಅನ್ನುವಂಥ ಗಂಡಗ, ಶರೀರ ಅನ್ನುವಂಥ ಹೆಂಡತಿಗೆ ಯಾವ ಕುದುರೆ ಮೇಲೆ ಮೆರವಣಿಗೆ ತೆಗೆದಾರು, ಈ ಶರೀರ ಒಳಗೆ ಕುದುರೆ ಅದಾವ್ರ ಯಾರು?
ಹೌದು. ಹಾ ಹಾ. ಯಾರು ಬೇಕ?
ಬೇಕಲ್ಲ.
ಹಾ,
ಬರೇ ಬರೇ ಸುಮ್ಮ ಹಂಗ ಹಾಡಿ ಹೋಗುದ ಅಲ್ಲಿದ.
ಯಾವ ಕುದುರೆ ಮ್ಯಾಲ ಮೆರವಣಿಗೆ ತೆಗೆದಾರ?
ಹೌದಲ್ಲ?
ಕುದುರೆ ಹೆಸರ ಕೇಳವ, ನಾ ಕೇಳಿದಕ್ಕೆ ಕೇಳಿದವ್ರಿಗೆ ಹೇಳವ.
ಹೌದು.
ಹೇಳವ.
ಅಲ್ಲಿದ್ದ ಪೂಜಾರಿ ಹೆಸರ ಕೇಳತೀನಿ,
ಹಾ,
ಹಾ ಹಾ.
ಟ್ಯಾಂಗ್ ಯಾವ ಹೊಡೆದವ?
ಯಾವ ಹೋಗದವ್ ಟೇಂಗ
ಒಳಗೊಂದು ವಿಷಯ ಇಟ್ಟಾರು, ಅದು ಜಾತಿ ಪೆಟ್ಟ ಹತ್ತತಿ, ಸುಮ್ಮ ಮುಚ್ಚಿಡ್ತಾನದ ನಿನಗೆ.
ಬ್ಯಾಡ್ರಿ.
ಬ್ಯಾಡ.
ಅಗಸಿ ಬಾಗಲದಾಗ ಒಬ್ಬ ಕುಬಸ ಬೇಡ್ಲಾಕ್ ಕೂತಿರ್ತಾನ ತಮ್ಮ, ಅವ ಯಾವ ಇರ್ತಾನ ಅದನ್ನ ನೀವ ತಿಳ್ಕೊರಿ.
ಹೌದು,
ಅದನ್ನ ಭಾಳ ಹೊಡೆದು ಹೇಳ್ರೆ ಒಳಗೊಂದೊಂದು ಜಾತಿಗೆ ಪೆಟ್ಟು ಹತ್ತತಿ.
ಬ್ಯಾಡ ಬ್ಯಾಡ್ರಿ.
ಹೌದು,
ಜಾತಿಗೆ ಪೆಟ್ಟು ಹತ್ತಿ ಕೇಸಿಂದ ಮಾತಾಡೋ ಮಾತು ನಮ್ಮ ಕೈಲಿನೂ ಆಗತಕ್ಕದ.
ಬ್ಯಾಡ.
ಅದಕ್ಕ ಅಗಸಿ ಬಾಗಿಲದಾಗ ಕುಬಸ ಬೇಡಲಾಕ ಒಬ್ಬ ಹೊರಗೆ ಕೂತಾನು, ಅವ ಯಾರಾಗ್ಯಾನಿ ಶರೀರ ಒಳಗ?
ಹೌದು ಹೌದು ಹೌದು.
ಅದಾನ ಅದಾನ.
ಏ ಮೌಲ ಶಾಣೆ ನಾನು ಹೇಳ್ತಾನ ತಂಗಿ.
ಯಾವ ಕುದರಿ ಮ್ಯಾಲ ಮೆರವಣಿಗೆ ತಗದ?
ಯಾರೋ ಹೌದುವಾ?
ಏ ಕುದರಿ ಹೆಸರ ಕೇಳಾವ, ನಾ ಕೇಳಿದವ್ರಿಗೆ ಹೇಳಾವ. ಏ ಅಲ್ಲಿದ್ದ ಪೂಜಾರಿ ಹೆಸರ ಕೇಳತಿ, ಟ್ಯಾಂಗ ಯಾವ ಒಡದ
ಕೇಳತೇನೆ.
ದಾನ ಟ್ಯಾಂಗ ಯಾವ ವಡದವಾಗಿಯಾಗ ಗಾಗಿಯಾಗ
ಓಡಿ ಬಂದ ಟ್ಯಾಂಗ ಯಾವ. ಇದನ್ನ ಕೇಳಿ ತಂಗಡಿ ಬಾಬೋಗ ಬರಬ್ಯಾಡೋ ಚೆನ್ನ ಎದರಾಗ, ಬಂದಾರ ಚಂದ ಇಲ್ಲೋ ನಿನಗ ಹೇಳೋ ನಿನಗ.
ಆಗ ರಾಗ ಎಲ್ಲೋ ನಿನಗ
ನಿನ್ನಂಗ ಕಲತ ಹಾಡವ್ರ ಹೋಗ್ಯಾರ ಗೋರ್ಯ
ಆಗ ಹೋಗ್ಯಾರ ಗೋರ್ಯಾಗ ಗಿಯಾಗ ಗಾಗಿಯಾಗ
ನಮ್ಮ ಮಣ್ಣಾಗ. ಪದ ಹುಟ್ಟಿತ ಕ್ವಾರಳ್ಯಾಗ, ಶ್ರೀ ಸ್ವಾಮಿ ಶಬ್ದ ಪೌಳ್ಯಾಗ, ವರವಾದ ಗುರು ಮಡಿ ಒಳಗ ಮಡಿ ಒಳಗ.
ಲ್ಯಾಗ ಲಾಗ ಮಾಡಿ ಒಳಗ
ಭಕ್ತಿಲೆ ದುಡ್ಕೊಂಡ್ರ ಮೆಚ್ಚತಾನ ತರುಳ
ಆಗ
ಸಣ್ಣ ಬಾಳಾಗ.
ಮೆಚ್ಚದ ಗಿಯಾಗ ಗಾಗಿಯಾಗ.
ಏನ್ ಹೇಳ್ತಾರಪ್ಪ?
ಮತ್ರಿ?
ಪದ ಹುಟ್ಟಿತ ಕ್ವಾರಳ್ಯಾಗ.
ಹೌದು.
ಹೌದು
ಕ್ವಾರಳ್ಳಿ ಪದ ಅಂದ್ರೆ ಹೆಂಗ?
ಹೆಂಗ್ರಿ?
ಬರೇ ಒಬ್ಬನ ಕೈಯಾಗ ತಯಾರಾಗಿ ಬರಂಗಿಲ್ಲ, 5 ಮಂದಿ ಗುರುಗಳ ಕೈಯಾಗ ಪಾರ್ಸಲ್ ಆಗಿ ಬರ್ತೈತಿ ಅದು.
ಹೌದು, ಖರೆ ಅದ ಮಾತ.
ಹೌದು
ಅಟ್ ಸಣ್ಣ ಸೂಕ್ಷ್ಮ ಐತಿ ಇಟ್ಟಾರ ವಿಷಯ.
ಒಬ್ಬರು ಮಾಡಿದೊಬ್ರಿ. ಹೌದು.
ಅದಕ್ಕೆ ಈಗೇನು ಹೇಳ್ಬೇಕಾಗೈತಿ, ಒಂದು ಮಾತು ಹೇಳ್ರವ್ರ.
ಹೆಂಗ್ರಿ? ಏನಂತ್ರಿ?
ಎಲ್ಲ ನೋಡಪ್ಪ, ಎಲ್ಲ ನನ್ನಿಂದ ಆಗೈತಿ.
ಹೌದು.
ನೀರಂದ್ರ ಗಂಡ ಐತಿ ಅತ್ತ, ಗಂಡ ಐತಿ ಅಂತ ಅವ್ರು ಹೇಳ್ರು.
ಹೇಳ್ತಾರಲ್ರಿ.
ನೀರು ಹೆಣ್ಣು ಐತಿ ಅಂತ ನಾವು ಹೇಳಿವು.
ಹೇಳಿದು.
ಹಾ,
ಹೌದು.
ಹೌದಲ್ಲ?
ಅವ್ರ ನದಿ ಹೆಸರು ಹೇಳತ್ಯಾರ.
ಹಾ,
ಹಾ, ಗಂಗಾ ನದಿ.
ಕೃಷ್ಣಾ ನದಿ, ಭೀಮಾ ನದಿ, ಗಂಗಾ ನದಿ, ಮತ್ತು ಒಳಗಿವು ಏನೇನದಾವಲ್ಲ ಇವೆಲ್ಲ ನದಿಗಳು ಇವ್ಯಾನದಾವ, ಕೃಷ್ಣ ಭೀಮಾ
ಗಂಗಾ ನದಿ. ಹಾ, ನೋಡು, ಅವೆಲ್ಲ ಬೇರೆ ಅವ ಹೇಳ್ರಿ. ಹಾ,
ಹಾ
ಇವೆಲ್ಲ ಗಂಡದಾವ ಅಂತ ಹೇಳ್ತಾರ ಅವ್ರು.
ಹೇಳ್ತಾನ್ರಿ.
ಹೇಳ್ತಾನ.
ಆ ನದಿಗಳಿಗೆ ಏನ ನೀರ್ ನೀನು ಭೀಮಾ ನದಿ ಅದಿ ಒಪ್ಕೊಳ್ಳು, ಅದಕ್ಕೆ ನೀರಿಗೇನ ಹೆಣ್ಣ ಹತ್ತಾರೋ ಏನ ಫಿಕ್ಸ್ ಗಂಡ ಅಂತ ಕರ್ದಾರೋ ಅದಕ್ಕೆ?
ಹಾ, ಖರೆ. ಏನ ಗಂಡ ಅಂತಾರು? ಹೆಂಗ ನೀರ್ ಎಣ್ಣೆ ಅಲ್ರಿ?
ಆ ಹೊಳಿಗೆ ಹೋದ ಪೂಜೆ ಮಾಡ್ಕೊಂಡು ಬರ್ತೀವಿ, ದೊಡ್ಡ ದೊಡ್ಡ ಪಾಲಿಕೆ ಎಲ್ಲ ತೊಳ್ಕೊಂಡು ಬರ್ತಾರೆ.
ಹೌದು.
ಹೌದು ಹೌದಲ್ಲ?
ಅದಕ್ಕೆ ವರ್ಷಾನ ಗಂಟ್ಲೆ ಮಾಡಿರುವಂತ ಪಾಪ ಕಳ್ಕೊಬೇಕಾದ್ರನ ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋಗ್ತಾರ.
ಹಾ, ಹೋಗ್ತಾರೆ.
ಹೋಗ್ತಾರು.
ಶ್ರೀಶೈಲಕ್ಕೆ ಹೋಗಿ ಗಂಗಾ ಮ್ಯಾಲೆ ಪಾತಾಳ ಗಂಗಿಗೆ ಹೋಗಿ
ಹಾ,
ಹೌದು.
3 ಸಲ ಮುಣಿಗಿ 3 ಸಲ ಎದ್ದು ಮಾಡಿರೋ ಪಾಪ ತೊಳ್ಕೊಂಡು ಅಲ್ಲಿ ಉದ್ಧಾರ ಆದ ಬಳಕ ಹಿಂದಾಗಡೆ ಬಂದ ನೋಡ್ರಿ ಇವ ಮಸಬಿನಾಳ
ದರ್ಶನ ಕೊಡ್ತಾರೆ. ಹೌದು. ಎದ್ದು. ಹೌದು ಹೌದು.
ಮೌಲ
ಮಲ್ಲಯ್ಯ, ಅವ ಶ್ರೀಶೈಲ ಮಲ್ಲಯ್ಯ, ಇವ ಕಲ್ಲ,
ಮಲ್ಲಯ್ಯ
ಮೈಸೂರ ಕಲ್ಲಯ್ಯ.
ಅವ ಮಲ್ಲಯ್ಯ, ಇವ ಕಲ್ಲಯ್ಯ. ಏನ್ ಹಚ್ಚೇದಿ ಮಳಿ ಇಲ್ಲದ ಬಗ್ರಿ ಆಡಿಸ್ಬೇಕಲ್ಲತ್ತಿ ನನ್ನ ಮುಂದೆ.
ಇಲ್ಲ ಹಂಗಾಯ್ತು.
ಅದು ಗಡಿ ಬರೀ ಅಡ್ಡೂರಿ.
ಚರಿ ಚರಿ ಸಮೇತ ಕೊಟ್ಟು ಕಳಿಸಿನ ಕೊಳ್ಳಾಗ ಮಳಿ ಇಲ್ಲದ ಬಗ್ರಿ ಆಡ್ಸ್ನಿ ಯಾರ ಮುಂದರೆ.
ಹಾ ಹೋಗ ತಗೊಂಡೆ. ಹೌದು.
ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾನ ತಂಗಿ?
ಏ ಮಳಿ ಇದ್ರ ಬೋರ್ನ್ಯಾಗ ನೀರು ಬರ್ತಾವ, ಮಳಿನ ಇರ್ಲಿಕ್ಕ ನೀರ್ ಎಲ್ಲಿ ಬರ್ತಾವ?
ಹೌದ ಬರ್ತಾವ ಕೇಳ್ತಾನ.
ಅವನ ಲೆಕ್ಕಲೆ ಮಳಿ ಅಂದ್ರ ಗಂಡ.
ಗಂಡ
ಗಂಡ ಅಂತ ಹೇಳ್ತಾನ್ರಿ.
ಮಳಿ ಗಂಡ.
ಹೌದು.
ಮಳಿ ಆದ್ರನ ಬೋರಿಗೆ ನೀರು ಬರ್ತಾವ, ಎಲ್ಲಿಕ ಬರಂಗಿಲ್ಲ ಅಂತ ಹೇಳ್ತಿ.
ಹೌದು.
ಮಳಿ ನಿನ್ನ ಲೆಕ್ಕಲೆ ಮಳಿ ಅಂದ್ರ ಗಂಡ.
ಹೌದು ಹೌದು.
ನಮಗ ಸಂಶಯ ಬರ್ತದಿಪ್ಪ, ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ.
ಯಾಕ್ರಿ ಹೇಳ್ತಾನು?
ಇಲ್ಲಿ ಶಿವನಿಗೆ ಊರಾಗ ಎಷ್ಟೋ ಮಂದಿ ರೈತ ಸಂಘದ ಬಳಗದವ್ರು ಅದಾರ, ರೈತರು ಅದಾರ, ಆಗಿದವ್ರು ಅದಾರು, ಇನ್ನು ಆಗವ್ರು ಅದಾರ.
ಬಹಳ ಮಂದಿ ಇದಾರೆ, ಅದಾರ. ಹೌದು ಹೌದು ಹೌದು.
ಹಾ, ಬಾರ ತುಣಿ ಮುಂದೆ 7 ದಿನ ಇರುತ್ತೆ, ಹಿಂದೆ 7 ದಿನ ಇರುತ್ತೆ.
ಹ ಹೌದು,
ಆಕಾಶದೊಳಗ ಮಳಿ ತುಂಬಿ ಬಂದಿರ್ತೈತಿ.
ತುಂಬಿರ್ತೈತಿ.
ಬರೇ 2 ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ
ಏನಂತಾರ?
ಏನಂತಾರ
ಒಂದ್ ಮಾತು ಹೇಳ್ತಾರ, ಎಂತ ಮಳಿ ತುಂಬಿ ಬಂದಿತ್ತು, ಬರೇ 2 ಹನಿ ಉದುರಿ ಗಪ್ಪ ಆತ, ಮಳಿ ಕಂದ ಹಾಕಿತ್ತು ನೋಡ.
ಏನ್ರಿ? ಹೌದು, ಗಪ್ಪ ಆತ ಅಂತಾರೆ ರೈತರು.
ಯಾಕ ಗಂಡಿದ್ದಿ ಮತ್ತ ಕಂದ ಯಾಕೆ ಹಾಕತ್ತಿದ್ಯೋ ಮೌಲಕಕ್ಕ?
ಹಿರಿಯರು ಹೇಳ್ತಿದ್ದ ಮಾತು ಖರೆ ಐತಿ ತಂಗಿ.
ನಿನ್ನ ಯಾರು ಮತ್ತ ಹ್ಞೂ ಮಾಡಿದ್ರು?
ಹಾ, ಯಾರು ನೀನು ಮಾಡಿದ್ರ?
ನಾ ಹಿಂಗೆ ಕೇಳಿಂದ್ರ ಹೊಳ್ಳಿ ಕಂದ ಹಾಕುದು ಬತ್ತು ಹೆಣ್ಣಿಗೆ ಸಂಬಂಧಪಟ್ಟದ.
ಏ ಬ್ಯಾಡ,
ಹೌದು ಹೌದು ಹೌದು.
ಮಳಿ ಗಂಡ ಐತಿ ಅಂತ ಹೇಳ್ತಿ, ನೀ ಯಾಕೆ ಕಂದ ಹಾಕಿದಿ?
ಖರೇ. ಹಾ, ಬೇಕಲ್ಲ.
ಗಂಡದನ್ನ ಒಪ್ಕೋ ಒಂದ ಇರ್ಲಿಕ್ಕಂದ್ರ ಆ ನಕ್ಷತ್ರದೊಳಗ ಯಾವ ಮಳಿ ಕಂದ ಹಾಕೈತಿ, ಆ ಕಂದ ಹಾಕಿದ ಮಳಿ ಹೆಸರು ಏನ?
ಖರೇ ಬೇಕು, ಕಂದ ಹಾಕಬಾರ್ದು.
ಗಂಡ ಇತ್ತಂದ್ರ ಕಂದ ಹಾಕಬಾರ್ದ,
ಯಾರು ಗುಮ್ಯಾರ ನಿನಗ
ಸುಮ್ಮಕೊಂಡ್ರು. ಅದಕ್ಕ ಈಗೇನ್ ಹೇಳತ್ಯಾರು, ದಯವಿಟ್ಟು ದೈವಕ್ಕೆ ಹೇಳೋದು ಒಂದ ಮಾತ್ರಿ.
ಬೇಕಲ್ಲ. ಮತ್ರಿ ಹೆಂಗ್ರಿ?
ಇನ್ನು ಮೌಲ ಕಾಕಾಗೈತಿ ನನಗೈತಿ, ನೀವು ತೆಳಕ್ ಕೂತವ್ರು ಯಾರು ಮನಸ್ಸಿಗೆ ಹಚ್ಕೊಳ್ತಕ್ಕದಲ್ಲ.
ಖರೆ ಅದ. ಏ ಇಲ್ಲ, ವಿಷಯ ವಿಷಯ
ಅವಂಗ ನಾ ಮಾತಾಡ್ಬೋದು, ನನಗ ಅವ ಮಾತಾಡ್ಬೋದು, ವಿಷಯಕ್ಕೆ ವಿಷಯ.
ಖರೆ ಅದ. ಹಾ,
ಹಾ, ಅವ್ರನ್ನ ಬೆಳೆಸ್ಬೇಕು ಇವ್ರನ್ನ ಬೆಳೆಸ್ಬೇಕು ಇದಿಲ್ಲ.
ಹೌದು.
ನಿಮಗೆ ನಾವು ಎರಡೂ ಮಕ್ಕಳು ಒಂದ ಥರ ಇದ್ದಂಗ,
ಹೌದು.
ಹೌದಲ್ಲ?
ಒಂದ ಕಣ್ಣಿಗೆ ಬೆಣ್ಣೆ ಒಂದ ಕಣ್ಣಿಗೆ ಸುಣ್ಣ ಮಾಡುವಂಗಿಲ್ಲ.
ಹೌದು.
ಹಾ, ಯಾಕಪ್ಪ ಅಂತಂದ್ರೆ ಅವ್ ಮಾತಾಡಿದಕ್ಕೆ ನಾವು ಮಾತಾಡ್ಬೇಕಾಗ್ತತಿ, ನಾವು ಮಾತಾಡಿದಕ್ಕೆ ಅವ್ ಹೇಳ್ಬೇಕಾಗ್ತತಿ.
ಹೌದು. ಹೇಳ್ರಿ. ಹೌದು, ಹೇಳ್ಬೇಕ್ರಿ.
ಮತ್ತು ಅವಂಗ ನಟ್ಲೆ ಏ ಅನ್ನೋದು ನಮಗೆ ಅವ್ ಮಾತಾಡಾಗ ನೀವು ಗಪ್ಪ ಕೂತ್ರಿ ಅಂದ್ರೆ ಕೆಲಸಕ್ಕೆ ಕೆಡ್ತೈತಿ.
ಹಾ, ಹೌದು, ಖರೆ ಅದ ಮಾತ.
ಇಟ್ ನೀವು ಮಾತಾಡ್ ನೋಡು, ಸ್ಟೇಜ್ ಮೇಲೆ ನಾವು ನಿಂತೀವಂದ್ರೆ ಶರೀರ ಎಲ್ಲ ಕಣ್ಣಿರ್ತಾವ್ರಿ.
ವಿಷಯ ವಿಷಯ. ಹೌದು.
ಯಾರು ಏನು ಮಾತಾಡ್ತಾರೋ ಹೆಂಗೆಲ್ಲ ಕಿವಿಗೆಲ್ಲ ಬೀಳ್ತಾವ.
ಹೌದು.
ಒಳ್ಳೇದು ನಾವು ಮಾತಾಡಿದ್ವಿ ಅಂದ್ರೆ ಬಿರ್ಸಾಕೋತ ಕುಂಡಿರ್ಬಾರ್ದು.
ಅಲ್ರಿ ತೆಗದ ಹೋಗ್ಲಿ.
ಅದಕ್ಕಪ್ಪ ಸಣ್ಣದೊಂದು ಕ್ಯಾಲಿ ಹಿಡ್ದೆ
ಸಹ ಕಲಾವಿದ್ರು ಕೊಡ್ರಿ.
ಇದನ್ನ ಕೇಳಿ ತಂಗಡಿ ಬಾಬೋಗ ಬರಬ್ಯಾಡೋ ಚೆನ್ನ ಎದರಾಗ, ಬಂದಾರ ಚಂದ ಎಲ್ಲೋ ನಿನಗ ಕೇಳೋ ನಿನಗ, ನೀನಂಗ ಕಲತ ಹಾಡವ್ರ ಹೋಗ್ಯಾರ ಗೋರ್ಯ
ಎಲ್ಲೋ ನಿನಗ
ಆಗ
ನಮ್ಮ ಮಣ್ಣಾಗ.
ಹೋಗ್ಯಾರ ಮಣ್ಣಾಗ ಗಿಯಗ ಗಾಗಿಯಾಗ ಗಿಯ
ಕಂದ ಮೌಲ ಸಾಬ ನಿಮ್ಮನ ಕೇಳ,
ತಾರೋ. ಹೌದವ
ಏ ಬಿಚ್ಚಿ ಹೇಳೋ ಜಳ ಜಳ, ನೀವ ಹಾಕಬ್ಯಾಡ್ರಿ ಮಂಡ ಮಾಳ.
ಮಾಳ
ಏ ದೇಹಕ್ಕ ಬಂದ ಜೀವ ಗಂಡ ಅಂತ ಹೇಳ, ತಮ್ಮ ನೀನು ಹೇಳ ಬ್ಯಾಡ.
ಜೀವ ದೊಡ್ಡದಂದು ಹೇಳ ಬ್ಯಾಡ ಸುಳ ಸುಳಾಗಿ, ಹೇಳ ಬ್ಯಾಡ ಸುಳ ಸುಳಾಗಿ ಗಾಗಿಯ ಗಾಗಿಯ ಆ ನ.
ಕ್ಯಾಲಿಯಾನೆ ಬಂಜಿ ಮಗ ಒಬ್ಬ ಬಹಾದೂರ ಹೊಂಟಾನು ಭವ ಎಂಬ ಬಾಜಾರಕ್ಕ.
ಮತ್ತೆ ಖ್ಯಾಲಿ ಒಂದ್ ಏನ್ ಹಾಡ್ಯಾರ್ರಿ? ಭವ ಎಂಬ ಭಾಜರ್ಕ ಹಿಂಜವ ಅವನಿಗೆ ಬೈತಾನ ಅಲ್ಲಿ ಎಂದು ಮೋರ್ಕ.
ಬಂಜಿ ಮಗ ಅಂದ್ರೆ ಯಾವ?
ಯಾವ ಬಂಜ್ರಿ?
ಭಾವನಾ ಅನ್ನೋ ಗುಣಕ್ಕ ಬಂಜಿ ಅಂದಾರ.
ಬಂಜ್ ಅಂದಾರ. ಹೌದು
ಶರೀರ ಒಳಗ ಯಾವಂಗ ಭಾವನಾ ಸುದ್ದ ಐತಿಲೆ ಅವ ಅಟ್ಟ ಹೋಗ್ಬೇಕಾಗೈತಿ ಭವ ಎಂಬ ಬಾಜಾರ್ ಮುಗಿಸ್ಕೊಂಡ.
ಹೌದು,
ಹೌದು ಹೌದಲ್ಲ.
ಭಾವನಾ ಅನ್ನುವಂಥದಕ್ಕ
ಹಾ
ಬಂಜ್ ಅಂದಾರ.
ಬಂಜಿ ಮಗ ಅಂದಾರ ಅದಕ್ಕ.
ಹೌದು.
ಅದಕ್ಕೆ ಅಂತಾರಲ್ಲ ಧ್ಯಾನಿಗಳು,
ಹಾ
ಏನಂತ ಹೋತಮ್ಮ?
ಭಾವ ಬಂಜಿ ಮಗ ಆತ್ಮ ದಿಗಂಬರ ಭವರಾಯ್ತು ಬಾಜಾರ್ಕ. ಏ ಭಾವ ಬಂಜೆ ಮಗ ಆತ್ಮ ದಿಗಂಬರ ಭವರಾಯ್ತು ಬಾಜಾರಕ. ಏ ಅವಿಚಾರ ಗುಂಜ ಹಿಂಜಿ ಒಗೆದ ಮೇಲೆ ಅಲ್ಲಿ ಇಲ್ಲಿ ಯಾರನ ಬೇಕ? ಅವಿಚಾರ ಗುಂಜ ಹಿಂಜಿ ಒಗೆದ ಮೇಲೆ ಅಲ್ಲಿ ಇಲ್ಲಿ ಯಾರನ್ನ ಬೇಕ?
ಇವ್ರದ್ದು ಹಂಗಿಲ್ಲಲ್ರಿ.
ಹೆಂಗ?
ತಮ್ಮದು ಇಟ್ಟುಕೊಳ್ಳದ ಅಲ್ಲೇ ಸುಮ್ಮನೆ ಬಡ್ಯಾಗ ಅಲ್ಲಿ ಅದೇನಂತಾರಲ್ಲ ಮುಕ್ಳಿ ಬಡ್ಯಾಕ ಇಟ್ಟುಕೊಂಡ ಎಲ್ಲ ತಪ್ಪ ಮತ್ತ ಬರದ ಆಚಾರ ಹರಿದು.
ಹಾ ಹಾ ಹಾ, ಹೌದಲ್ಲ.
ಹಂಗ ಮಾಡಬೇಡ್ರಿ.
ತಂಗಿ
ನಿಮ್ಮದು ಹೊಟ್ಟೆ ಐತಿ ರಗಡ.
ಏನ್ ಹೇಳ್ತಾನವ?
ಮತ್ತ ಈ ಒಂದು ಮಾತಂದಲ್ಲ ತಮ್ಮ, ನೀ ಒಟ್ಟ ತಾಪ್ ಮಾಡ್ಕೋಬೇಡ, ನಾ ಅದನ್ನೇ ಅದಕ್ಕೆ ಅವನ ಮಣ್ಣು ಕೊಡುತ್ತ ನನಗೆ ಹಂಗ.
ನನಗಂತಾನ ಇಲ್ಲ ಇಲ್ಲ ಇಲ್ಲ, ನನಗೆಲ್ಲ ಉರಿತದ ಖರೆ, ಏನು ಮಾಡ್ಲಿ ನಾನು ಜರ ಹೆಂಗ?
ಅದಕ್ಕೆ ಅವ ಹೇಳ್ಯಾನ, ಏ ಕೆದರ್ ಕ್ಯಾರ ಹಾಕೊಂಡು ಇದ್ರ ಗಾಳಿಗೆ ನಿತ್ರಿ ಅಂದ್ರೆ ನೋಡ್ರಿ ನಿಮ್ಮ ಹಂಗ ಮಾಡ್ಲಕ್ ಹೋಗ್ಬೇಡ್ರಿ ನೀವು ಹೇಳತ್ತೇನ.
ಹೌದು
ಯಮನಪ್ಪಗ ಅವಂಗ ಐತತ್ತ
ಕೆದರಿ ಕ್ಯಾರ ಹಾಕೊಳ್ಳೋರು ನೀವ, ಗಂಡ ಹೆಂಡತಿ ಸುದ್ದಿ ಇದ್ದಲ್ಲಿ ಹೋಗಿ ಬೆಂಕಿ ಹಚ್ಚಿ ಕಿಸಿಂದ ಜಗಳ ಹಚ್ಚಿ ಮೋಜ ನೋಡೋರು ನೀವ.
ಖರೆ ಅದ. ನೀವ
ಇವರರ್ಲ.
ನಿಮ್ಮ ಚಟ ಸುಮಾರು ಐತಿ ಮೊದಲ,
ಹೌದು.
ಖರೆ ಅದ.
ನಿಮ್ಮ ನಾರದ ಸುಮ್ಮ ಕುಂಡ್ರತಾನತೇನ.
ಹಾ
ಹೆಂಗ?
ಈ ಕಡೆದೋದ ಆ ಕಡೆ ಹೇಳೋದು, ಆ ಕಡೆ ತಂದು ಈ ಕಡೆ ಹೇಳೋದು, ಹಂಗ್ಯಾಕೋ ಹೊಲದ ಚಟ ನಿನಗ?
ಖರೆ ಅದ.
ಚಟ ಸುಮಾರ.
ಮೊದಲ ಕೆದರಿ ಕ್ಯಾರ ಹಾಕೊಂಡ
ಹೌದು
ಹಾ
ಸೀರೆ ಉಟ್ಟು ಉಟ್ಟ ನೀರ್ನ್ಯಾಗ ಮುಣಿಗಿ ಮುಣಿಗಿ ಎದ್ದ ಎದ್ದ 60-60 ಮಕ್ಕಳ ಹಡಿಯವ್ರು ನೀವ.
ಖರೆ ಅದ,
ಏ ಇವರರ್ಲ
ಖರೆ ಅದ.
ನಿಮಗೆ ಯಾವ ಕ್ಯಾರ ಹಾಕಿದ್ದಲ್ಲಿ
ಬೇಕಲ್ಲ.
ಮೌಲ
ಅನಬೇಡ, ನನಗ ಅಂದ ಅನಸ್ಕೋಬೇಡ ಮೌಲಕಕ್ಕ.
ಇಲ್ಲ ತಾಳೆ ಅವನ ಹಾಕ್ಯಾನಬೇಕು ಕ್ಯಾರ
ಏ ಶಾನೆ ಅದಿ ನೀನು ಬಿ.
ಹೌದು ಹೌದು, ಅಲ್ಲದು.
ಅದು ಮಂದಿಗೆ ಅಲ್ಲದ ಮಾತಾಡಿ ಮೈಯ ಕ್ಯಾರ ಹಾಕೊಂಡ ಮಂದಿ ಶ್ರಾಪಕ್ಕಾಗಿ ಸೀರೆ ಉಟ್ಟ 60 ಮಕ್ಕಳ ಹಡದ
ಹಾ ಹೌದು ಖರೆ ಅದ.
ಹಡ್ದ
ಹಡ್ದಿರಿ
ಹೊಳ್ಳಿ ಮಾತು ಗಣಸಾಗಿ ಬರ್ಬೇಕಾದ್ರೆ ಮಾತು ನೀರಾಗ ಏಳ್ಬೇಕು.
ಮತ್ತ ಅಲ್ಲೇ ಹೋಗ್ಬೇಕು.
ನಾ ಅದಕ್ಕೆ ಎಲ್ಲ ನನ್ನಿಂದಾಗೈತೆ ಅಂತ ಹೇಳತ್ಯಾರ.
ಗಂಗಾನ ಮನೆ ಹೋಗ್ಬೇಕವ.
ಆಗ್ಯದ ಆಗ್ಯದ.
ಹೌದು ಹೌದು.
ಅದಕ್ಕೆ ಈಗೇನು ಹೇಳ್ಬೇಕಾಗೈತೆಪ್ಪ?
ಹೇಳ್ರಿ ಒಂದು ಕ್ಯಾಲಿ ಹಾಡಿ.
ಏನ್ ಹೇಳ್ಬೇಕಂದ್ರೆ ಹೇಳ್ರಿ ಈಗ.
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ,
ಹೆಣ್ಣದ
ಹೌದು ಹೌದು.
ಅಸ್ಥಿ ಮಾಂಸನಾಡಿ ತ್ವಚ ರೋಮ ಹೆಣ್ಣ, ಇದೆಲ್ಲ ಹೆಣ್ಣಿನಿಂದ ಆಗೈತಿ.
ಹೆಣ್ಣದ. ಹೌದು
ಇದ್ರೊಳಗೆ ನಿನ್ನ ಗಂಡಿಂದ ಯಾವಲ್ಲಿ ಐತತಿ ಕೇಳ್ಬೇಕಾಗಿದೀಪ.
ಹೇಳ್ತಾರೆ ಹೇಳ್ತಾರೆ ನೋಡಮಲ್ರಿ.
ಕೇಳ್ರಿ.
ಅವರು ಶಾನೆ ಬಾಳದಾರು, ಕೇಳಿದೆಲ್ಲ ಹೇಳಂತವ್ರು ಅದಾರು.
ಶಾಣ್ಯರ ಅಂತಾರ ಅದಾರ ಹೋಲಿ.
ಅದಕ್ಕೆ ಈಗೇನು ಹೇಳತ್ಯಾರು? ಎಲ್ಲ ಪರಮಾತ್ಮ ಅಂದಾಗೈತಿ, ಪರಮಾತ್ಮಗ ದುಡ್ಕೋರಿ, ಬೇಡಿದವ್ರಿಗೆ ಬೇಕಾದ ಕೊಟ್ಟ ಅನ್ನ ಹಾಕ್ತಾನತ್ರಿ ಭಗವಂತ.
ಹೌದು ಹಾಕ್ತಾನ ಅನ್ನ ಹಾಕ್ಯಾನತ್ರಿ ಅವ
ಏ ಅನ್ನ ಹಾಕ್ತಾನ ಪರಮಾತ್ಮ ಅಂತ ಹೇಳ್ತಿ, ಅದೇ ನಿನ್ನ ಪರಮಾತ್ಮ ಬಿಕ್ಕಿ ಬೇಡ್ಕೋತ ನಿತ್ತ ನಮ್ಮನಿ ಅಂಗಳಾಗ.
ಹೇಳ್ತಾರ. ಹೌದು ಗೊತ್ತಿಲ್ಲ ಅವ್ನು ನೋಡಿಲ್ಲ ಹೇಳವ.
ಪಕ್ಕ
ಅನ್ನಪೂರ್ಣನ ಮನೆಗೆ ಬಂದಾನು.
ಸಾವಕಾಸರು ಎಲ್ಲಿ ಕುದುರೆಗಿದ್ರ ಬೆನ್ನ ಐತೈತಿ ಅವನಗತ್ಲೆ ನಿಮಗೂ.
ಅವಕಾಶ
ಇಲ್ಲ ಕುದುರೆ ಅಲ್ಲ, ನಮ್ದು ಹಂಗೈತಿ.
ಸಮಾಧಾನ ಸೀರೆ ಚಟ್ನಿ.
ಹಾ, ಅಲ್ಲ ಏನ್ ಹೇಳತ್ಯಾರು?
ಏನಂತ?
ಪರಮಾತ್ಮ ಅನ್ನ ಹಾಕತಾನ.
ಹಾಕ್ತಾನಂತ್ರಿ.
ಪರಮಾತ್ಮ ನೀ ಅನ್ನ ಹಾಕತಿದ್ದೆ ಅಂದ್ರ ಕೈಯಾಗ ಕಪಾಲಿ ಹಿಡ್ಕೊಂಡ ನಮ್ಮ ಮನಿ ಅಂಗಳಾಗ ಹೆಂಗ ಗೊತ್ತಮ್ಮ?
ಅದು ಬಂದಾನ. ಹೆಂಗ?
ಹಾ
ಹೆಂಗ?
ಏವಾ ಸೂರ್ಯನಾಗ ಏನಲ್ಲ ತಾಯಿ ನೀಡೇ ಯವ್ವ, ಏನಲ್ಲ ತಾಯಿ ನೀಡೆ ನೀಡೆ ನೀಡೇ ಯವ್ವ, ನಿನಗೆ ಮಕ್ಕಳು ಚಂದ ಆಗ್ತವೆ ಯವ್ವ, ಒಂದು ರೊಟ್ಟಿ ನೀಡೆ, ನಿನಗೆಲ್ಲ ಜಯವಾಗ್ತದೆ ಯವ್ವ.
ಹಾ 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 ಬ್ಯಾಡ ಒಟ್ಟು ಮುಂದಿನ ಸಾಕಿನ.
ಯವ್ವ
ದೇವ್ರು ಬಂದವರು
ಅಲ್ಲ ಅವ ಬೀಡ್ಯಾನ ನಾ ಅಲ್ಲ.
ಹಾ, ಅಂತವ ಅಲ್ಲಿ ಬಂದ ಕೈಯಾಗ ಕಪಾಲಿ ಹಿಡ್ಕೊಂಡ ನಮ್ಮ ಮನಿ ಅಂಗಳಾಗ ಬಂದು ನಿಂತಾನ.
ಹೌದು ಬಂದಾನ.
ಇನ್ನೊಂದು ಮಾತು, ಏನ ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ ನಮ್ಮ ಸತ್ಯಭಾಮನ ಮನಿ ಅಂಗಳಾಗ ಬಂದ ನಿತ್ತ ಹಾಡ ಹಾಡತಿದ್ಯಲ್ಲೋ.
ಮತ್ತೆ ಏನ್ ಮಾಡ್ಯಾನ? ಬಂದಾನ ಬಂದಾನ.
ಯಾವ ನಮ್ಮ ಮಸಬಿನಾಳ ಕೃಷ್ಣ
ಹಾಡೈತೆ ಹಾಡೈತೆ.
ಹೌದು.
ಬಿರಿ ಐತಿ ನಿಮ್ಮ ಯಾವಾರ.
ಹಾ
ಇವತ್ತು ಒಟ್ಟ ನಿಮ್ಮ ಪಡಿಕೆಗೆ ಬೆಂಕಿ ಹಚ್ಚಗೋರಿ ಅಂದದಿ ನಮಗ.
ಅದು ತಾಪಾಗ್ಯದ ನಮಗ.
ನಮ್ಮ ಪಡಿಕೆ ನೀ ಸುತ್ತಕೊಂಡಿ ಉರ್ಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲದ ಹೋಗ್ತಿ ಬಿಡಂಗಿಲ್ಲ ನೀನು.
ಹಾ
ಹೌದು ಹೌದಲ್ಲ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಆ ಪಂಚ
ರೋಮ್ ನಾಡಿ ಮಾಂಸಾತಿ ಹೆಣ ಮಾಬೂತ ಶರೀರ ಹೆಣ ಪಂಚ ಮಾಬೂತ ಶರೀರ ಹೆಣ ರೋಮ್ ನಾಡಿ ಮಾಂಸಾತಿ ಹೆಣ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಆ ಪಂಚ
ರೋಮ್ ನಾಡಿ ಮಾಂಸಾತಿ ಹೆಣ ಮಾಬೂತ ಶರೀರ ಹೆಣ ಪಂಚ ಮಾಬೂತ ಶರೀರ ಹೆಣ ರೋಮ್ ತ್ವಚ ನಾಡಿ ಮಾಂಸಾತಿ ಹೆಣ
ಪಂಚ ಜ್ಞಾನೇಂದ್ರಿಯಗಳು ಎಲ್ಲ ಹೆಣ್ಣ, ಪಂಚ ಕರ್ಮೇಂದ್ರಿಯಗಳು ಎಲ್ಲ ಹೆಣ್ಣ, ಪಂಚ ಕರ್ಮೇಂದ್ರಿಯಗಳು ಎಲ್ಲ
ಎಲ್ಲ ಹೆಣ ಗಳು ಎಲ್ಲ ಹೆಣ
ಅರ್ಥ ಮೋಕ್ಷ ಕಾಮ ಸಹಿತ ಹೆಣ್ಣ, ಅರ್ಥ ಮೋಕ್ಷ ಕಾಮ ಐತ್ಯೋ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಏ
ಸೈತ ಹೆಣ ಸೈತ ಹೆಣ ರೋಮ್ ನಾಡಿ ಮಾಂಸಾತಿ ಹೆಣ ಪಂಚ ಮಾಭೂತ ಶರೀರ ಹೆಣ ಪಂಚ ಮಾಭೂತ ಶರೀರ ಹೆಣ.
ರೋಮ್ ತ್ವಚ ನಾಡಿ ಮಾಂಸ ಹೆಣ್ಣ.
ಮೌಸಾಸ್ತಿ.
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ರೋಂತ್ವಚ ನಾಡಿ ಮಾಂಸದಾಸ್ತಿ.
ರೋಮ್ ನಾಡಿ ಮಾಂಸ ಹೆಣ್ಣ.
ಏ ಏ
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸ ಅಸ್ಥಿ ಹೆಣ್ಣ.
ಏನ್ ಹೇಳ್ತಾರ ತಮ್ಮ?
ಏನು ಹೇಳ್ತಾರ ತಂಗಿ?
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ಪಂಚ ಜ್ಞಾನೇಂದ್ರಿಯಗಳ ಹೆಣ್ಣ, ಪಂಚ ಕರ್ಮೇಂದ್ರಿಯಗಳ ಹೆಣ್ಣ, ಅರ್ಥ ಮೋಕ್ಷ ಧರ್ಮ ಕಾಮ ಸಹಿತ ಹೆಣ್ಣ,
ಎಲ್ಲ ಹೆಣ್ಣ, ಅವು ಹೆಣ್ಣ, ಹೆಣ್ಣ, ಅವನು ಹೆಣ್ಣ, ಕಾಮ.
ಹೆಣ್ಣದ.
ಕಾಮ ಸಹಿತ ಹೆಣ್ಣ ಐತೆ ಅಂತ ಹೇಳ್ಯಾರ.
ಹೌದು ಮಾತ
ಹೌದು ಹೌದಲ್ಲ?
ಹೆಂಗ?
ಹೆಂಗ್ರಿ?
ಆದರೆ ಗಂಡ ಹೆಂಗತಿ ನೀನು?
ಅದು ಹೆಣ್ಣ ಬರುದಿಲ್ಲ ಬರುದಿಲ್ಲ.
ಆಗ್ಲಕ್ಕ ಬರಂಗಿಲ್ಲ, ಗಂಡ ಆಗ್ಲಕ್ಕ ಬರಂಗಿಲ್ಲ. ಯಾಕಂದ್ರೆ ಈಗ ಒಂದ್ ಅಗದ ವಿಚಾರ ಮಾಡ್ರಿ ನೀವು.
ಹೇಳ್ರಿ.
ಹಾ, ಹೆಂಗ್ರಿ?
ಹಿರಿಯರು ಒಂದು ಮಾತು ಹೇಳ್ತಾರ,
ಏನಂತ ಹೇಳ್ತಾರು?
ಗಣಮಗ
ಹಾ,
ಯಾಕೆ ಈ ಹೆಣ್ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪಿತ 3 ತಿಂಗಳಾಗ ಬಸರು ಇರ್ತಾನತ್ತ.
ಹೌದು, ಮುಚ್ಚಿ 3 ತಿಂಗಳಂತಾರೆ.
ಯಾಕತ್ತಾರು?
ಯಾಕ
ಅದು ಒಳಗ ಮರ್ಮದ ಒಂದೊಂದು ಹಿರಿಯರು ಮಾತಾಡ್ಬೇಕಾದ್ರ ಹಂಗ ಮಾತಾಡಂಗಿಲ್ಲ.
ಅದು ಕಂಡು ಹಿಡ್ದೆ ಮಾತಾಡ್ಯಾರ.
ಈಗ ಒಂದು ವರ್ಷದೊಳಗ ದಿವಸ ಎಟ್ಟದ ತಮ್ಮ?
ಎಟ್ರಿ?
365 ದಿವಸ ಅದಾವ.
ಏನು 365 ದಿವಸ ಅದಾವ.
ಒಂದು ವರ್ಷದೊಳಗ 365 ದಿವಸ ಅದಾವ.
ಹೌದು, ಖರಿ ಅದ.
365 ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರತವಾಗಿನ ಬಚ್ಚ ಐತಿ.
ಏನಾಗ್ತದ? ಖರೆ, ಒಂದ್ ಹನಿ ರಕ್ತ ತಯಾರಾಗ್ತದ.
ನೀನು
ಬಚ್ಚ ಐತೆ.
ಹೌದು,
ಅವಾಗ ಯಾವಾಗ ಬಗಲಕ ಬಚ್ಚ ಐತಿ, ಇಟ್ಟ ಐತಿ.
ಖರಿ ಅದ,
365 ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತ.
ತಯಾರಾಗ್ತದ.
ಅಂತ 365 ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತ.
ಏನಾಗ್ತದ? ಏನೋ ಒಂದ್ ಹನಿ ಬಿಂದು.
ಅಂತ 365 ಹನಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಹೌದು, ಹೌದು,
21 ವರ್ಷ ಪ್ರಾಯಕ್ಕೆ ಬಂದ ಕುತ್ತಿ ಮನ್ಯಾಗ ಒಯ್ಯಾಕ ಬಂದಿ.
ಖರೆ ಅದ ಮಾತ. ಬಂದಾನ, ತಯಾರಾಗ್ಯಾನ.
ತಾಯಿ ತಂದೆ ವಿಚಾರ ಮಾಡ್ರ, ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದಾನ, ಯಾಕೋ ಕೆಲಸ ಕೆಡ್ಸಂಗ ಕಾಣ್ತಾನ, ಇನ್ನು ಇದ್ರ ಕೊಳ್ಳಾಗ ಒಂದ್ ತಂದು ಕಟ್ಟಬೇಕ ತಿಳ್ಕೊಂಡು ನಾನು ತಂದು ನಿನ್ನ ಕೊಳ್ಳ ಗಂಟು ಹಾಕ್ಯಾರ.
ಏನಂತ ಬಂದಾನ? ಹರ್ಯಾಕ ಬಂದಾನ. ಹಾ ಹಾ, ಖರೆ ಅದ. ಹಾಕ್ಯಾರ.
ನೀ ಏನು ಕಾಗಾಳಿ ಮಾಡ್ತಿದ್ದಿಲೆ ಅವದು ನಿನ್ನಲ್ಲಿ 3 ತಿಂಗಳಾಗ ಮೆಟ್ಟ ಹಾಕಿತ್ತ.
ಹೌದು ಹೌದು ಹೌದು, ಹಾಕ್ಯದ ಹಾಕ್ಯದ.
ಖರೆ 3 ತಿಂಗಳು ನಿನ್ನಲ್ಲಿ ಮೆಟ್ಟ ಐತಿ, ಆದ್ರೂ ಅದಕ್ಕೆ ಏನೂ ಆಕಾರ ಆಗಿಲ್ಲ.
ಖರೆ ಐತಲ್ಲ. ಇಲ್ಲ ಇಲ್ಲ, ಜಾಗ ಇಲ್ಲ ಅಲ್ಲಿ.
ಏ ತಮ್ಮ, ನಿನ್ನಲ್ಲಿ 3 ತಿಂಗಳು ಅಗಾವ ಐತಿ ಬಿಂದು, ಅದಕ್ಕೇನೊಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಅದ್ ಅಖಂಡ ಅದ್ವೈತ ನಿನ್ನಲ್ಲಿ ಇದ್ದಾಗ ಬರೇ ನೀರಾಗಿ ಉಳಿತ,
ಹೇಳ್ರಿ. ಐತಿ ಐತಿ ಐತಿ. ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ, ಇಲ್ಲ ಇಲ್ಲ, ಏನೂ ಇಲ್ಲ. ಇದ್ದಾಗ ನೀರ ನೀರ ನೀರ.
ಹೌದು.
ಕೈಕಾಲ ಆಗ್ಲಿಲ್ಲ.
ಆಗ್ಲಿಲ್ಲ.
ಅದ ಒಂದು ಹುಡುಗಿನ ಮಾಡ್ಕೊಂಡು ಬಂದ ಆಕಿ ಸಂಗಟ ಒಡಗುಡ್ಕೊಂಡಾಗ ಬರೇ ನಿನ್ನಲ್ಲಿ ಇರುವಂತ ಒಂದು ನೀರಿನ ಆಕಾರ ಬಿಂದು ಆಕಿ ಗರ್ಭದೊಳಗೆ ಕೂಡ್ಕೋತ್ಲ.
ಹಾ. ಹೌದು. ಹೌದು. ಅವಾಗ
ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಅದ್ವೈತ ಶರೀರ ತಯಾರಾಗ್ಲಕ್ಕೈತ.
ಎಲ್ಲ ತಯಾರು. ಹಾ.
ಯಾಕ ನಿನ್ನ ತ್ಯಾಕ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲನ?
ಇಲ್ಲ ಇಲ್ಲ ಇಲ್ಲ, ಈ ಮಿಷನ್ ಇಲ್ಲ ಅಲ್ಲಿ.
ಫ್ಯಾಕ್ಟ್ರಿ ಇಲ್ಲ ಒಳಗ?
ಇಲ್ಲ ಇಲ್ಲ ಇಲ್ಲ.
ಏ 3 ತಿಂಗಳು ನಿನ್ನ ತ್ಯಾಕ ಐತಿ,
ಜಿರಾಕ್ಸ್ ಕೊಡುದು ಅಲ್ಲಿ.
ಐತಲ್ಲ, ಐತಿ, ಆಗ್ಯಾದ.
ನಿನ್ನ ಬಿಂದುನ ನಿನ್ನ ತ್ಯಾಕ ಮೆಟ್ಟು ಮಾಡೈತಿ. ಕರೆ ಅದು ಕೆಲಸಕ್ಕೆ ಬಂದಿಲ್ಲ.
ಹಾ, ಬಂದಿಲ್ಲ ಬಂದಿಲ್ಲ.
ಬರೀ ಇಕ್ಕಿ ತ್ಯಾಕ ಯಾವಾಗ ಬಂದು ಕುಡ್ಕೋತ ನೋಡ, ಅಖಂಡ ಅದ್ವೈತ.
ಅವಾಗ ಎಲ್ಲಾರು ಬರಬರಿತು.
ಜೆರಾಕ್ಸ್ ಕಾಪಿನ
ಹಾ ಹಾ ಹಾ.
ಹೌದು ಹೌದು ಹೌದು
ವರ್ಷನುಗುಡದ ಕಾಪಿನ ಕೊಟ್ಟ ನಿನ್ನ ಕೈಯ ತೆಗೆದು.
ಹೌದು.
ನೀ ಒಬ್ಬನ ಇದ್ದಿಲೆ,
ಹಾ,
ಇಲ್ಲ
ನಾ ದೊಡ್ಡ ಅಂತ ಹೇಳ್ತಿ,
ಹೇಳ್ತ
ಹೇಳ್ತಿದಿ
ಬಡದೇಡಿ ತೆಗೆದು ತೋರ್ಸು ಒಬ್ಬ ನಿನ್ನಿಂದ ಏನಾಗೈತಿ.
ನೋಡ್ ನೋಡ್, ಏನು ಜಾಡ್ಸಿ ದೋತ್ರದಂತ ಬೀಳ್ತದನ.
ಕೀಡಿ
ಸುಮ್ಮಕೊಂಡ್ರು.
ಇಲ್ಲಿ ಬರಬರೈತೆ ಒಂದು
ಅದಕ್ಕ ಏನ್ ಹೇಳತ್ತಿದೀಗ?
ಹಾ, ಹೆಂಗ ಆಗ್ಯಾದ ಆಗ್ಯಾದ.
ಒಟ್ಟ ನನ್ನಿಂದ ಆಗೈತೆ ಅಂತ ಹೇಳ್ತಿ. ಹಂಗೇನ್ ಇರಂಗಿಲ್ಲ, ಎಲ್ಲ ನಿನ್ನಿಂದ ಲಕ್ಕ ಬರಂಗಿಲ್ಲ.
ಹೌದು, ಸಾಧ್ಯವಿಲ್ಲ, ನೋಡ್ಬೇಕಲ್ಲ,
ಅನ್ನ ಉಣ್ಬೇಕು, ಅನ್ನ ಉಂಡಾಗ ನಿನ್ನ ತಾಕತ್ ತಯಾರ.
ಖರೆ ಇದ.
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ ಬರ್ತತೇನ?
ಹಂಗ
ಒಂದನೇಂತಿ ಸಾಲಿ ಕಲ್ತ ಮಗ 10ನೇಂತಿ ಪರೀಕ್ಷೆ ಬರ್ಯಾಕ ಬರ್ತತೇನ?
ಬರುದಿಲ್ಲ ಬರುದಿಲ್ಲ.
ಹಂಗ ನೀ ಡೈರೆಕ್ಟ್ ನನ್ನ ಗಂಡ ಆಗ್ಲಕ್ ಬರ್ತತೇನ?
ಹೇ ಆಗಿಲ್ಲ, ಮೆಟ್ಲದಾವ.
ಒಂದೊಂದು ಪೆಂಟುಣಿಗೆ ಅದಾವ. ಅದು ಹೆಂಗಾಗೈತಿಪ್ಪ ಅಂತಂದ್ರ, ನಮ್ಮ ಮೌಲಕಾಕ ಮಾಡೋದಾಗದ ಇವನಂತವ ಹಾದಿ ದಂಡಿ ಕೂತ್ಕೊಂಡು ಸೀರೆ ನೇಯ್ತಿದ್ದತ್.
ಹೆಂಗವ? ಹೆಂಗ್ರಿ? ಹಾ, ಏನು ಶೀರಿನ ಐತಿದ್ದ ಹೆಂಗ?
ಹೆಂಗ ದಿನನಿತ್ಯ ಸೀರೆ ನೇಯ್ತಿದ್ದ.
ಹಾ
ಅತ್ತಿ ಮನೆ ಸೊಸಿ ಹೋಗ್ಬೇಕು ಹೆಣ್ಮಗಳ ಹಾದ ನಡೆದಿಳು ಹಾದಿ ಮ್ಯಾಗ.
ಹೌದು, ಯಥಾ ಬರ್ಗಾರ ನೀರಿಗೆ ನಡದಾಳ.
ಯಥಾ ಪ್ರಕಾರ ನೀರಿಗೆ ನಡೆದಿಳು.
ಹೌದು,
ಇವ ಅಕ್ಕಿ ಬರುದು ನೋಡಿದಂದ್ರ ಇವನು ಚಟ ಸುಮಾರಿತ್ತೀವಿ ಗಪ್ ಕುಂಡಿರ್ತಿದ್ದಿಲ್ಲ.
ಏನು ಮೌನಾಗ ಏನು ಚಟ ಸುಮಾರಿತ್ರಿ?
ಇವ ಅಕ್ಕಿನ ನೋಡಿದಂದ್ರ 100 ಹೋಗ್ಲಿ 100 ಬರ್ಲಿ, 100 ಹೋಗ್ಲಿ 100 ಬರ್ಲಿ.
ಹೌದು, ಬರ್ಲಿ. ಹಾ, ಚಾಲೂನೇ ನೋಡ್ದಾಗ.
ಆಕೆ ನೋಡಿದಂದ್ರ ಕಿಟ್ಟ ನಾವ್ನ ಇವ್ 100 ಹೋಗ್ಲಿ 100 ಬರ್ಲಿ.
ಹಾ, ದಿನ ಅನವನೇ ಬರ್ಲಿ. ಹೌದು,
ಆಕಿ ಹೆಣ್ಮಗಳ ಕಿರಿಕಿರಿ ಆತಿ ಇವಂದ.
ಏನಂತಾಳೆ?
ಮನ್ಯಾಗ ಫ್ಯಾಮಿಲಿ ಭಾಳ ನೀಟಿತ್ತು.
ಗಂಡಸರು ಬಿರ್ಸಿದ್ರಲ್ಲ,
ಮನ್ಯಾಗ ಅತ್ತಿ ಮಾವ ಇದ್ರ ಹೇಳ್ತಾಳ ಹೋಗಿ ಏನಂತೇಳಿ, ಕಿಂತ ಒಬ್ಬ ಸೀರಿನ ಇಲ್ಲತ್ತೇನೋ, ನಾ ನೀರಿಗೆ ಹೋದ್ನಂದ್ರ ಕಿಂಗ ಅಲ್ಲಾತ್ಯ ನನಗೆ.
ಏನಂತ ಏನಂತ? ಹೌದು ಅಂದಾಗ
ಬಳಗ ಬತ್ತು, ಬಳಗ ಬಾಂದ ಕಿಸಿಂದ ಸಣ್ಣಾಗಿ ಬೆನ್ನಾಗ ವಲ್ಲನು ತಕವಾದ ಎಲ್ಲು ಮುರಿದ್ರು ನಡ್ಬಾರ್ಕಿಂದ.
ಹಾ ಹಾ, ಹಿಂದೆರಡು ಕಾಲು ಬರಂಗ ಬೆನ್ನಾಗ.
ಒಣಗಿಲೆ ಒದ್ದ ಬಿಟ್ರೆ
ಹಂಗ ಅವಾಗ ಮತ್ತ ಕೆಲವೊಂದು ದಿನ ಕಳಿತು, ಮತ್ತ ಸೀರೆ ನೇಯ್ಲ ಕೂತಿದ್ದ, ಸೀರೆ ನೇಯ್ಲ ಕೂತಿದ್ದ.
ಹೌದು. ಹಾ, ಮತ್ತ ಕಳೀತು, ಮತ್ತ ಕುತ್ನೆ
ಮತ್ತ ನೀರಿನ ಕೊಡ ತಗೊಂಡು ಬಾಂದಳ ಆಕೆ ಹೆಣ್ಮಗಳು.
ಬಂದ ತಾಯಿ ಪಾಪ.
ಆಕಿ ನೀರಿನ ಕೊಡ ತಗೊಂಡು ಬರುದು ನೋಡಿ ಇವ್ ಮತ್ತೆ ಚಾಲೂ ಮಾಡಿದ.
ಮತ್ತ ಏನಂತ?
ಇವ್ ಮೊದಲಿನ ಗತ್ಲೆ 100 ಹೋಗಿ 100 ಬರ್ಲಿ ಅನ್ಲಿಲ್ಲ ಇವ.
ಹಾ, ಮತ್ರಿ
ಯಾರ್ಯಾಕ ಹೋಗುವರ್ಯಾಕ, ಯಾರ ಬರೋರ್ಯಾಕ, ಯಾರ ಪಂಚಿತಿಲ್ಲ, ರುಸಾಬ್ರಿಲ್ಲ.
ತಗೋ ಬಿದ್ದು ಅಲ್ಲ ಮತ್ತೆ ಏಟ.
ಸೈಲ್ ಬಿದ್ರೆ ಹಿಂಗ, ಮ್ಯಾಲ ಒತ್ತಿ ಬಂದ್ರೆ ಹಿಂಗ.
ಆತಿ ಬಿದ್ದುಲ್ಲ. ಹೌದೌದು.
ಬರ್ಲಿ.
ಹೌದ್ರಿ ಅದೇ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿಯ ಆ ಪಂಚ
ಶರೀರ ಎಲ್ಲ ಹೆಣ್ಣ ರೋಮ್ ನಾಡಿ ಮಾಂಸ ಹೆಣ್ಣ. ಪಂಚ ಮಾಭೂತ ಶರೀರ ಎಲ್ಲ ಹೆಣ್ಣ. ಆ ಪಂಚ ಮಾಭೂತ ಶರೀರ ಎಲ್ಲ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸಾತಿ ಹೆಣ್ಣ.
ಡಪ್ಪ ತಾಳ ಸುರ ಸಹಿತ ಹೆಣ್ಣ. ಡಪ್ಪ ತಾಳ ಸುರ ಸಹಿತ ಹೆಣ್ಣ. ಕೂತ ಕೇಳುವ ಪೃಥ್ವಿ ಐತ.
ಹೆಣ್ಣ.
ಕೂತ ಕೇಳುವ ಪೃಥ್ವಿ ಐತ.
ಹೆಣ್ಣ.
ಶಬ್ದ ನುಡಿವಂತ ನಾಲಿಗೆ ಹೆಣ್ಣ.
ನಾಲಿಗೆ ಹೆಣ್ಣ.
ಆ ಶಬ್ದ ನುಡಿವಂತ ನಾಲಿಗೆ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸದಾಸ್ತಿ
ಹೆಣ್ಣ. ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸಾತಿ ಹೆಣ್ಣ.
ಮಹಾರಾಷ್ಟ್ರಕ್ಕ ಮಂಗಳೂರು ಹೆಣ್ಣ. ಮೋಹನ್ ದಾಸರ ಕವಿತಾ ಎಲ್ಲ.
ಹೆಣ್ಣ.
ಮೋಹನ್ ದಾಸರ ಕವಿತಾ ಎಲ್ಲ
ಹೆಣ್ಣ.
ಮಹಾನ್ ಶಕ್ತಿ ಅವತಾರ
ಐತಿ ಹೆಣ್ಣ.
ಮಹಾನ್
ಶಕ್ತಿ ಅವತಾರ ಐತಿ ಹೆಣ್ಣ.
ರೋಮ್ ತ್ವಚ ನಾಡಿ ಮಾಂಸದಾಸ್ತಿ
ಹೆಣ್ಣ. ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸಾತಿ ಹೆಣ್ಣ.
ಗುರು ಕಲಿಸ್ಲಾರ್ದ ವಿದ್ಯೆ.
ರೋಮ್ ತ್ವಚ ನಾಡಿ ಮಾಂಸಾತಿ ಹೆಣ್ಣ.